ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಯ DCC ಬ್ಯಾಂಕಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಹುಕ್ಕೇರಿ ಮತಕ್ಷೇತ್ರದಿಂದ ಈ ಸಾರಿ DCC ಬ್ಯಾಂಕಿನ ಡೈರೆಕ್ಟರ್ಶಿಪ್ ತಮ್ಮ ಬೆಂಬಲಿಗರನ್ನ ಆಗಬೇಕು ಅಂಥೇಳಿ ಜಿಲ್ಲೆಯ ಎರಡು ಪ್ರತಿಷ್ಠಿತ ಕುಟುಂಬಗಳ ಮಧ್ಯೆ ಹತ್ತಿದಂಥ ಬೆಂಕಿ ಈಗ ಅಕ್ಷರಶಃ ರಣರಂಗವಾಗಿ ಬದಲಾಗಿ ಬಿಟ್ಟಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಅದೇನೇ ಆಗಲಿ, do or die ಆಗಲಿ, ಈ ಸಾರಿ ಹುಕ್ಕೇರಿ ಮತಕ್ಷೇತ್ರದಿಂದ ನಾವು ಬೆಂಬಲಿಸಿದ ವ್ಯಕ್ತಿನ ಡೈರೆಕ್ಟರ್ ಆಗಬೇಕು ಅಂತೇಳಿ ಜಾರಕಿಹೊಳಿ ಬಯಸಿದ್ರೆ, ಕಳೆದ 26 ವರ್ಷಗಳಿಂದ ನಾನು ಇದೇ ಕ್ಷೇತ್ರದಿಂದ ಗೆಲ್ಕೋತಾ ಬಂದಿದ್ದೀನಿ, ಈ ಸಾರಿ ಮಾತ್ರ ಬಿಡಬಾರ್ದು ಅನ್ನುವ ಲೆಕ್ಕದಲ್ಲಿ ಕತ್ತಿ ಕುಟುಂಬ ಇರುವಂಥದ್ದು ಸ್ನೇಹಿತರೆ. ಈ ಎರಡು ಕುಟುಂಬಗಳ ಮಧ್ಯ ಈ ರಾಜಕಾರಣದ ಈ ಡೈರೆಕ್ಟರ್ಶಿಪ್ಗಾಗಿ ಅಥವಾ ಈ ಹುಕ್ಕೇರಿ ತಾಲೂಕನ್ನ ರಾಜಕೀಯವಾಗಿ ತಮ್ಮ ಕೈವಶ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಹತ್ತಿದ ಬೆಂಕಿ ಈಗ ಅಂತಿಮ ಘಟ್ಟಕ್ಕೆ ತಲುಪಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಅದರಲ್ಲೂ ಡೆಲಿಗೇಷನ್ ठराव ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಹತ್ತಿದ ಕತ್ತಿ ಮತ್ತು ಜಾರಕಿಹೊಳಿ ಬೆಂಬಲಿಗರ ಮಧ್ಯೆ ಹತ್ತಿದ ಜಗಳ ಸದ್ಯಕ್ಕೆ ಮುಗಿಯುವ ಲಕ್ಷಣ ಕಾಣ್ತಾ ಇಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ನಿನ್ನೆ ಸೋಮವಾರ ದಿವಸ ಮದಿಹಳ್ಳಿ, ಹುಕ್ಕೇರಿ ತಾಲೂಕಿನ ಮದಿಹಳ್ಳಿ ಗ್ರಾಮದಲ್ಲಿ ನಡೆದಂಥ ಘಟನೆ, ಅದು ಉಸ್ತುವಾರಿ ಸಚಿವರ ಸಮ್ಮುಖದಲ್ಲಿ ನಡೆದಂಥ ಘಟನೆ ಮಾತ್ರ ಜಾರಕಿಹೊಳಿ ಪಾಲಿಗಂತೂ ಅದು ಅಕ್ಷರಶಃ ಅರಗಿಸಿಕೊಳ್ಳಲಾಗದು ಅಂತ ಹೇಳುವಂಥದ್ದು ಸ್ನೇಹಿತರೆ. ಅಷ್ಟೊಂದು ದುಂಬಡಿ, ಅಷ್ಟೊಂದು ಟೆನ್ಷನ್ನ ಆ ಸಮಯ ನಿನ್ನೆ ಅಲ್ಲಿ ಕ್ರಿಯೇಟ್ ಆಗಿತ್ತು ಅಂತ ಹೇಳ್ಬೋದು ಸ್ನೇಹಿತರು. ನೀವು ವಿಡಿಯೋಗಳು ನೋಡಿದ್ರೆ ನಿಮ್ಗೆ ಗೊತ್ತಾಕೈತೆ ಅಲ್ಲಿ ಏನೇನು ಆಗತ್ತಿತ್ತು, ಯಾವ ರೀತಿ ನಡೀತಾ ಇದೆ ಅಂತ. ಅದು ಮುಂದಂಥ ಸಣ್ಣ ಹಳ್ಳಿಗೆ ದೊಡ್ಡ ಸಚಿವರ ಅವ್ರಿಗೂ ಫುಲ್ ಪೊಲೀಸ್ ಟೈಟ್ ಸೆಕ್ಯೂರಿಟಿಯೊಂದಿಗೆ ಅಲ್ಲಿ ಆಗಮಿಸಿದ್ರು. ಬಟ್ ಆಗಮಿಸುವ ಅವಶ್ಯಕತೆ ಇರಲಿಲ್ಲ ಅಲ್ಲಿ ಅವರು. ಯಾಕಂದ್ರೆ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಸಣ್ಣ ಹಳ್ಳಿಗೆ ಬರ್ತಾರಂದ್ರೆ ಅದಕ್ಕೊಂದು ಬೇರೆ ಸಂದೇಶ ಹೋಗ್ತೈತೆ ಅದಕ್ಕೆ. ಅಂದ್ರೆ ಅದೇನಾಗ್ತೈತೆ ಅಂದ್ರೆ ಅಲ್ಲಿ PKPS ಅಂದ್ರೆ ಡೆಲಿಗೇಷನ್ ठರಾವನ್ನ ತಮ್ಮ ಪರವಾಗಿ ತೆಗೆದುಕೊಳ್ಳಿಕ್ಕೆ ಉಸ್ತುವಾರಿ ಸಚಿವರು ಪೊಲೀಸರ ಪ್ರೊಟೆಕ್ಷನ್ದಾಗ ಬಂದಿದ್ರು ಅಂತ ಹೊರ ಜಗತ್ತಿಗೆ ಕಾಣುವಂಥದ್ದು ಅದು, ಮತ್ತು ಅಲ್ಲಿ ಜನರಿಗೂ ಅದು ಅಭಾಸಾಗಿ ಪರಿಣಾಮ ಬೀರುವಂಥದ್ದು ಸ್ನೇಹಿತರೆ. ಹಾಗಾದರೆ ನಿನ್ನೆ ಮದಿಹಳ್ಳಿ ಗ್ರಾಮದಾಗ ಏನು ನಡೀತು ಅನ್ನೋದನ್ನು ನೀವು ಇಲ್ಲ ಆಲ್ರೆಡಿ ಸ್ಯಾಟಲೈಟ್ ಚಾನಲಲ್ಲಿ ನೋಡಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು. ಅವತ್ತು ನಿನ್ನೆ ದಿವಸ ಏನಾಗಿತ್ತು ಅಂದ್ರೆ ಅಲ್ಲಿ PKPS society delegation ठराव ಮಾಡುವಂಥ ಮೀಟಿಂಗ್ ನಿನ್ನೆ ಕರೆದಿದ್ರು. ಈ 6 ಸದಸ್ಯರನ್ನ ಜಾರಕಿಹೊಳಿ ಬೆಂಬಲಿಗರ ಹಿಡಿತದಲ್ಲಿದ್ದರು, ಇನ್ನು 6 ಸದಸ್ಯರು ಕತ್ತಿ ಬೆಂಬಲಿಗರ ಹಿಡಿತದಲ್ಲಿ ಇರುವಂಥದ್ದು. ಈ ಮೀಟಿಂಗ್ ಸಲುವಾಗಿ ಎರಡೂ ಗುಂಪುಗಳು ಅಲ್ಲೆಲ್ಲ ಅವ್ರು ಯಾರ್ಯಾರು ತೆಗೆದುಕೊಂಡು ಹೋಗಿದ್ರು ಆ ಸದಸ್ಯರೆಲ್ಲ ಅಲ್ಲಿ ತೆಗೆದುಕೊಂಡು ಬಂದಿದ್ದರು. ಆ ಸಮಯದಲ್ಲಿ ನಡೆದಂಥ ಈ ಘಟನೆ ಸ್ನೇಹಿತರೆ. ಈ ಸಂದರ್ಭದಲ್ಲಿ ಜಾರಕಿಹೊಳಿ ಬೆಂಬಲಿಗರು ಎತ್ತಾಕೊಂಡು ಹೋಗಿದ್ದ 6 ಜನ ಡೈರೆಕ್ಟರ್ ಪೈಕಿ ಒಬ್ಬರು ಮಾರುತಿ ಸನ್ನದಿ ಅಂತೇಳಿ, ಮಾರುತಿ ಸನ್ನದಿಯವರು ಇಲ್ಲಿ ಆ ಗೇಟ್ಗೆ PKPS ಗೇಟ್ನಲ್ಲಿ ಕಂಡು ಕೂಡಲೇನ ಅವರ ಮಿಸ್ಸಸ್ ಆದಂಥ, ಅವರ ಪತ್ನಿ ಆದಂಥ ಲಗಮವ್ವನವರು ಆಕೆ ಗಂಡನಿಗೆ ಕಪಾಳಿಗೆ ಹೊಡೆದ ಅವನ ನುಗ್ಗಿಸ್ಕೊಟ್ಟ ಅಂಥ ಜನಜಂಗುಳಿಯನ್ನು ಮಂದಿ ತುಂಬಿದ್ದನ್ನು ನುಗ್ಗಿಸ್ಕೊತ ಬಂದು ಆಕೆ ಗಂಡನ ಕಪಾಳಿಗೆ ಹೊಡೆದು ಆಕೆನ ಕರ್ಕೊಂಡು ಹೋಗುವಂಥ ದೃಶ್ಯ ನೋಡುಗರಿಗೆ ಒಂಥರ ಪಿಚ್ ಅನಿಸುತ್ತೆ. ಅದು ಯಾರ ಮುಂದೆ, ಸಚಿವರ ಮುಂದೆನ ಆತ ಈ ಘಟನೆ.
ಇದೇ ಗುಂಪಿನಲ್ಲಿ ಬೋರಮ್ಮ ಅನ್ನುವ ಹೆಣ್ಣು ಮಗಳ ಮಗ ಮತ್ತು ಮೊಮ್ಮಗ ನಮ್ಮ ತಾಯಿನ, ನಮ್ಮ ಅಜ್ಜಿಯನ್ನು ಜಾರಕಿಹೊಳಿ ಗುಂಪಿನವರು ಕಳೆದ 15 ದಿವಸಗಳಿಂದ ಕರ್ಕೊಂಡು ಹೋಗಿದ್ದರು. ಅವ್ರು ಭೇಟಿ ಮಾಡೋಕೆ ಹೋಗ್ಬಿಟ್ಟಿಲ್ಲ, ಒಂದು ಫೋನ್ ಮಾಡೋಕೆ ಹೋಗ್ಬಿಟ್ಟಿಲ್ಲ, ಅವ್ರು ನಾವು ವಿಸಲ ಬಿಡೋಂಗಿಲ್ಲ, ಅವ್ರು ಅವಾಚ್ಯವಾಗಿ ಮಾತಾಡೋದು ಎಲ್ಲ ನಡೆಸಿದ್ರು. ಸ್ವಾಭಾವಿಕವಾಗಿ ರಾಜಕಾರಣದಲ್ಲಿ ಇದೆಲ್ಲ ಇದ್ದದ್ದನ್ನು, ಯಾಕಂದರೆ ಅವ್ರು ತಮಗೆ ಯಾರ್ಯಾರು ಬೇಕು, ತಮಗೆ ಯಾರ್ಯಾರು ಓಟ್ ಬೇಕು ಹಾಕ್ತಾರೋ, ಅವ್ನ ಇಂಟ್ರೆಸ್ಟ್ ಯಾರಿಗೈತಿ, ಅವ್ರು ಯಾರ್ಯಾರ ಮೇಲೆ ವಿಶ್ವಾಸ ಐತಿ, ಅವ್ರನ್ನ ಕರ್ಕೊಂಡು ಹೋಗೋದಂತೆ ಕಾಮನ್ ಆಗಿರುವಂಥದ್ದು. ಅಂಥದ್ರಾಗ ಅವರು ಅಲ್ಲಿ ಆರೋಪ ಮಾಡ್ತಾ ಇರುವಂಥದ್ದು. ಈ ಎಲ್ಲ ಹಿನ್ನೆಲೆ ಒಳಗೆ ಅವರು ಕೂಡ ಈ ಕೂಡಿದ ಮಂದಿನೆಲ್ಲ ತಳ್ಕೊಂಡು ಅವರ ತಾಯಿನ ಕರ್ಕೊಂಡು ಹೋಗೋಕೆ ಭಾಳ ಪ್ರಯತ್ನ ಪಡ್ತಾ ಇರೋದನ್ನು ನಾವು ಅಲ್ಲಿ ಕಾಣುವಂಥದ್ದು ಸ್ನೇಹಿತರೆ. ಉಸ್ತುವಾರಿ ಸಚಿವರಂಥ ಸತೀಶ್ ಜಾರಕಿಹೊಳಿ ಫುಲ್ ಟೈಟ್ ಸೆಕ್ಯೂರಿಟಿಯೊಂದಿಗೆ ಮದಿಹಳ್ಳಿ ಗ್ರಾಮಕ್ಕೆ ಬಂದ ಕೂಡಲೇ ಈ ಕಡೆಯೂ ಕೂಡ ಮಾಜಿ ಸಂಸದರಾದಂಥ ರಮೇಶ್ ಕತ್ತಿ ಮತ್ತು ನಿಖಿಲ್ ಕತ್ತಿ, ಶಾಸಕರಾದ ನಿಖಿಲ್ ಕತ್ತಿ ಅವರು ತಕ್ಷಣ ಆ ಊರಿಗೆ ಗ್ರಾಮಕ್ಕೆ ಧಾವಿಸಿದರು. ಇವೆರಡೂ ಗುಂಪಿನೊಳಗೆ ಎರಡೂ ಲೀಡರ್ಗಳು ಹಾಜರಿದ್ದುದರಿಂದ ಭಾಳ ಪರಿಸ್ಥಿತಿ ಭಾಳ ಬಿಗುವಿನಿಂದ ಕುಳಿತು ಸೂಕ್ಷ್ಮವಾಗಿತ್ತು. ಪೊಲೀಸರು ಯಾವ ಹೊತ್ತಿನಾಗ ಏನಾಕೈತೆ ಅನ್ನೋ ಚಿಂತನೆ ಒಳಗೆ ಅವ್ರು ಸೆಕ್ಯೂರಿಟಿ ಮಾಡೋಕೆ ಅವ್ರು ಗುದ್ದಾಡ್ತಿದ್ರು. ಸಾರ್ವಜನಿಕರ ಎರಡು ಕುಟುಂಬಗಳ ಮಧ್ಯೆ ಎಂಥ ಜಗಳ ಐತೆ ಅಂದ್ರೆ ಏನು ಗತಿಪ ಅಂಥೇಳಿ ಕಾಮನ್ ಮ್ಯಾನ್ಗಳು ಅದನ್ನು ಭಯಮಿಶ್ರಿತದಿಂದನ ಈ ಗುಂಪನ್ನು, ಈ ಸಿಚುವೇಶನ್ನ ಅಬ್ಸರ್ವ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇದೆಲ್ಲ ಆಗುವ ಹೊತ್ತಿಗೆ ಏನಾಗ್ತೈತೆ ಅಂದ್ರೆ ಇದೆಲ್ಲ ಇಷ್ಟೆಲ್ಲ ದುಂಬಡಿ ಆಯ್ತು, ಇದೆಲ್ಲ ಜನಜಂಗುಳಿ ಆಯ್ತು, ಒಬ್ರಿಗೊಬ್ರು ವಾದ ಆಯ್ತು, ಅವ್ರು ಅವ್ರನ್ನ ಬೇದ್ರು, ಅವ್ರು ಅವ್ರನ್ನ ಬೇದ್ರು. ಇಂಥ ಸನ್ನಿವೇಶದಾಗ ಏನು ಪರಿಸ್ಥಿತಿ ಕ್ರಿಯೇಟ್ ಆತಂದ್ರೆ ಈ ಮದಿಹಳ್ಳಿ PKPS ಟರಾವ ಕತ್ತಿಯವ್ರ ಪರವಾಗಿ ಆಗುವಂಗೆ ಕಂಡ ಬಂದ್ ಕಾಂತತಿ ಅಥವಾ ಸನ್ನಿವೇಶನೂ ಅಷ್ಟು ಸ್ಪೀಡಪ್ ಹಿಡಿತು. ಅದು ಕೂಡಲೇನ ಆಮೇಲೆ ಡೆಲಿಗೇಷನ್ನ ಫೈನಲ್ ಮಾಡುವಂಥ ठराವು ಮಾಡುವಂಥ ಮೀಟಿಂಗನ್ನು ಮುಂದೂಡ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಇಷ್ಟೆಲ್ಲ ಆದರೂ ಇಷ್ಟೆಲ್ಲ ದುಂಬಡಿ ಆಯ್ತು, ಇಷ್ಟೆಲ್ಲ ಹೈಕಳ್ದು ಒಬ್ರಿಗೊಬ್ರು ಒತ್ತಾಡ್ರು, ಮಾರುತಿನ ಹೈಜಾಕ್ ಮಾಡಿದ್ರು. ಅದು ಮಾರುತಿ ಸನದಿ ಅನ್ನೋ ವ್ಯಕ್ತಿನ ಡೈರೆಕ್ಟರ್ನ ಹೈಜಾಕ್ ಮಾಡಿದ್ರು. ಈ ಹೈಜಾಕ್ ಮಾಡಿ ಹೋಗಿದ್ದಕ್ಕಾಗಿ ಅವ್ನ ಹೆಂಡ್ತಿನ ಅವ್ನು ಕಪಾಲಿ ಪಡೆದು ಅವ್ನು ಕರ್ಕೊಂಡು ಹೋಗಿದ್ರು. ಇಷ್ಟೆಲ್ಲ ನಡೀತಿದ್ರು ಕೂಡ ಜಾರಕಿಹೊಳಿ ಬೆಂಬಲಿಗರು ಮತ್ತು ಆ ಮಾರುತಿ ಸನದನ್ನು ತಮ್ಮ ಜೋಡಿ ಎತ್ತಾಕೊಂಡು ಹೋದರು ಅಂಥೇಳಿ ಅಲ್ಲೇ ಹೇಳಿರುವಂಥದ್ದು ಸ್ನೇಹಿತರೆ. ಇದು ಈ ಘಟನೆಯ ವಿಪರ್ಯಾಸ. ರಾಜಕಾರಣ ಬಹುಶಃ ಹಿಂಗೆ ಕಾಣ್ತೈತೆ, ಅವ್ರು ಇವ್ರು ಎಬ್ಸೋದು, ಇವ್ರು ಅವ್ರು ಎಬ್ಸೋದು. ಯಾಕಂದ್ರೆ ಇಬ್ಬರಿಗೂ ಗೊತ್ತೇ ಇರುವಂಥದ್ದು, ಏನು ಹೊಸಬ್ರೇನಲ್ಲ, ಅವರು ಅದನ್ನ ಮಾಡಿದವರು, ಇವರು ಅದನ್ನ ಮಾಡಿದವರು, ಯಾರೇನ ಸುದ್ರಿಲ್ಲ ರಾಜಕಾರಣದಲ್ಲಿ. ಎಲ್ಲರೂ ಅವರ DCC ಬ್ಯಾಂಕಿನ ಚುನಾವಣೆಯಲ್ಲಿ ರಮೇಶ್ ಕತ್ತಿ ಅವ್ರನ್ನ ಸೋರಿಸಲೇಬೇಕಂತೇಳಿ ಜಾರಕಿಹೊಳಿ ಕುಟುಂಬ ಎಲ್ಲ ಸೋದರರು ಫ್ಯಾಮಿಲಿನ ಇಡೀ ಹುಕ್ಕೇರಿ ಒಳಗೆ ಬೀಡ್ಬಿಟ್ಟೈತಿ. ಬೀಡ್ಬಿಟ್ಟ ಹಗಲಿ ರಾತ್ರಿ ಕೂಡ ಶಕ್ತಿ ಮೀರಿ ಪ್ರಯತ್ನ ಮಾಡೋಕೆ ಅವರು ಪ್ರಯತ್ನ ಮಾಡಕತ್ತಾರು. ಇದಕ್ಕೆ ಕತ್ತಿ ಫ್ಯಾಮಿಲಿ ಕೂಡ ಏನು ಸುಮ್ಮನೆ ಏನು ಕೂತಿಲ್ಲ, ಅವ್ರಿಗೆ ಆಗಾಗ ಟಕ್ಕರ ಕೊಡ್ತಾನೆ ಬಂದಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಈಗೆರಡು ದಿನಗಳ ಹಿಂದೆ ಬೆಲ್ಲದ ಬಾಗೇವಾಡಿ ವಿಶ್ವರಾಜ್ ಶುಗರ್ ಫ್ಯಾಕ್ಟ್ರಿ ಒಳಗೆ ಡೈರೆಕ್ಟರ್ನ ಕೂಡಿಟ್ಟಾದ್ರು ಅನ್ನೋ ಆರೋಪದ ಮೇಲೆ ಪಾಶ್ಚಾಪುರ ಗ್ರಾಮದ PKPSನ ಡೈರೆಕ್ಟರ್ 6 ಜನ ಡೈರೆಕ್ಟರ್ನ ಪೊಲೀಸರನ್ನ ಹಚ್ಚಿ ಅವ್ರ ಮನೆಯವ್ರನ್ನ ಕಂಪ್ಲೇಂಟ್ ಮಾಡಿಸಿ ಜೆ ಕಂಪ್ನಿ ಅಲ್ಲಿ ತರ್ಸಕ್ಕೆ ಹಚ್ಚಿ ಅಲ್ಲಿ PKPS meeting ಠರಾವನ್ನು ಮಾತ್ರ ಜಾರಕಿಹೊಳಿ ಗುಂಪು ಪಡೆದುಕೊಳ್ತು ಆತು ಅಂತ ಹೇಳುವಂಥದ್ದು ಸ್ನೇಹಿತರೆ. ಸದ್ಯದ ಡೆಲಿಗೇಷನ್ ಠರಾವ್ಗೆ ಮೀಟಿಂಗ್ಗೆ ಸಂಬಂಧಪಟ್ಟಂತೆ ನಮಗೆ ಕಂಡು ಬಂದ ಪ್ರಕಾರ ಡೆಲಿಗೇಷನ್ ಠರಾವಿಗೆ ಸಂಬಂಧಪಟ್ಟಂತೆ ಎಷ್ಟು ಠರಾವುಗಳು 11 13 ಸೊಸೈಟಿಗಳ ಪೈಕಿ 11 ಕತ್ತಿಯವರ ಪರವಾಗಿ ಇದಾವಂತ ಹೇಳಿರುವಂಥದ್ದು, ಇನ್ನೆರಡು ಜಾರಕಿಹೊಳಿ ಪರವಾಗಿ ಇರುವಂಥದ್ದು. ತಾಲೂಕಿನ ಸುಮಾರು 90 ಸೊಸೈಟಿಗಳ ಪೈಕಿ 60ಕ್ಕಿಂತ ಜಾಸ್ತಿ ಸೊಸೈಟಿಗಳು ಕತ್ತಿಯವರ ಪರವಾಗಿ ಇದಾವಂತೇಳಿ ಅವರು ಹೇಳಿರುವಂಥದ್ದು. ಇನ್ನಿದು ಪ್ಲಸ್ ಇದ್ರ ಜೊತೆಗೆ 7 PKPSದ ಎಲ್ಲ ಡೈರೆಕ್ಟರ್ಗಳು ಪ್ರವಾಸಕ್ಕೆ ಕಳಿಸಿರುವಂಥದ್ದು. ಸದ್ಯದ ಮಟ್ಟಿಗೆ ಅವರವರ ತಾಲೂಕಿನ ಅಸ್ಮಿತೆ ಅವರವ್ರಿಗೆ ಸಂಬಂಧಪಟ್ಟಂಥದ್ದು ಸ್ನೇಹಿತರೆ. ಅಲ್ಲಿ ಜನರಿಗೆ ಅದನ್ನು ಡಿಸೈಡ್ ಮಾಡೋ ಹಕ್ಕನ್ನು ಅಲ್ಲಿ ಜನರಿಗೆ ಬಿಡೋದು ಒಳ್ಳೆಯದು. ಇದು ಒಳ್ಳೆಯ ರಾಜಕಾರಣ ಲಕ್ಷಣ ಅಂತ ಹೇಳ್ತಾರೆ. ಆದರೆ ಕಣ್ಣಿಗೆ ಕಾಣುವ ಎಲ್ಲ ಅಧಿಕಾರಿಗಳು ತಮ್ಮ ಮಗಲಕ್ಕೆ ಬಂದು ಬೀಳಬೇಕು ಅನ್ನುವ ರಾಜಕಾರಣಿಗಳಿಗೆ ತಿಳಿಸಿ ಹೇಳೋರು ಯಾರ ಗೊತ್ತಿಲ್ಲ. ಸುಮಾರು 10 ವರ್ಷಗಳ ಕಾಲ ಒಬ್ಬರಿಗೊಬ್ಬರಿಗೂ ಅಪವಿತ್ರ ಮೈತ್ರಿ ಮಾಡಿಕೊಂಡ ರಾಜಕಾರಣ ಮಾಡುತ್ತಾ ಜನರನ್ನು ಪೂಲ್ ಮಾಡ್ತಾ ಬಂದಿರತಕ್ಕಂಥ ಈ ಎರಡೂ ಕುಟುಂಬಗಳು ಈಗ ಅಧಿಕಾರದ ಮೇಲಾಟಕ್ಕಾಗಿ ಬೀದಿ ರಂಪ ಮಾಡ್ತಾ ಒಬ್ಬರನ್ನೊಬ್ಬರು ಎತ್ತಿ ಕಟ್ತಾ ಒಬ್ಬರ ಮೇಲೊಬ್ಬರು ಬೀಳೋದನ್ನು ನೋಡಿದ್ರೆ ಅಧಿಕಾರ ಏನೆಲ್ಲ ಮಾಡಿಸ್ತತಿ ಅನ್ನೋದಕ್ಕೆ ಇದೇ ಉದಾಹರಣೆ ಅಂತ ಹೇಳ್ಬೋದು ಸ್ನೇಹಿತರೆ. ಜಿಲ್ಲೆಯ DCC ಬ್ಯಾಂಕಿನ ಹಿಡಿತ ಸಾಧಿಸುವ ಶಕ್ತಿಯನ್ನು ಸಂಪಾದಿಸಿರ್ತಕ್ಕಂಥ ಜಾರಕಿಹೊಳಿ ಕುಟುಂಬ ಹುಕ್ಕೇರಿ ಕ್ಷೇತ್ರನೂ ಕೂಡ ತಮ್ಮ ಕೈಗೆ ತೆಗೆದುಕೊಳ್ಬೇಕು ಅಂಥೇಳಿ ಯಾಕೆ ಆಸೆ ಪಟ್ಟರು ಗೊತ್ತಿಲ್ಲ ಸ್ನೇಹಿತರೆ. ಮುಖ್ಯಮಂತ್ರಿ ಹುದ್ದೆ ಮೇಲೆ ಕಣ್ಣಿಟ್ಟಂಥ ವ್ಯಕ್ತಿ ತಾಲೂಕು ಮಟ್ಟದ ರಾಜಕಾರಣ ಕೇಳಿದ್ರೆ ಏನಾಗ್ತತಿ ಅನ್ನೋದಕ್ಕೆ ನಿನ್ನೆ ಘಟನೆ ಸಾಕ್ಷಿ ಸ್ನೇಹಿತರೆ. ಬಹುಶಃ ಹೀಗೆ ಮಾಡಿದ್ರನ CM ಕುರ್ಚಿಯವರೆಗೆ ನಾವು ಹೋಗಿ ಮುಟ್ಬೋದು ಅಂಥೇಳಿ ಜಾರಕಿಹೊಳಿ ಅವರು ತಿಳ್ಕೊಂಡವರು ಏನೋ ಗೊತ್ತಿಲ್ಲ ನಮ್ಗೆ. ಇದನ್ನು ಜಾರಕಿಹೊಳಿ ಅವರೇ ಹೇಳಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.
ನಮ್ಮ ಮುತ್ತಾತನ ಕಾಲದಿಂದ ನಮ್ಮ ರಾಜಕಾರಣ. Bombay, when Bombay government is there, that time my grandfather is speaker of deputy speaker of Bombay government.
ಅವ್ರು ಒಟ್ಟ ಕರ್ಕೊಂಡ್ ಬರಾಕತ್ರ ನನ್ಗೆ ಬಿಡ್ಯಾತಾರ ಈಗ ಇಲ್ಲಿ ಅವ್ರು.
ಹಾಂ, ಅಲ್ಲಲ್ಲ.
ಹಾ, ಈಗ ನನ್ ಬಿಡ್ಯಾಕ ಇದ ಮಾಡತಾರ ಈಗ ಇಲ್ಲಿ.
ಅಲ್ರ, ನಿಮ್ಮ ಮಮ್ಮಿನ ಎಲ್ಲಿ ಓದಿರು?
ಎಲ್ಲಿ ಹೋದಾರ ಗೊತ್ತಾ ಇಲ್ರಿ.
2 ಸಾತ್ರಿ.
ಹೋದ್ 15 ದಿವಸ ಆತ್ರಿ ಈಗ.
ಹಾಂ, ನಿಮ್ಮ ಮಮ್ಮಿ ಸೊಸೈಟಿ ಮೆಂಬರ್ ಅನ್ರಿ?
ಹಾ ರೀ.
ಹಾಂ, ಓದ್ 15 ಸಾತ.
15 ದಿವಸ ರೀ ಒಟ್ಟ ಸಿಗವಾರ್ರಿ. ಮತ್ತ ಅವ್ರು ಎಲ್ಲಿದಾರ ನಮ್ಗೆ ಗೊತ್ತು ಆಗ್ಬಾತ್ರ.
ಹಾಂ,
ಅದಾರ ಎಲ್ಲಿ ಹೋಗಿದಾರೋ ತಿರ್ಕೊಂಡಾರೋ ಏನ್ ಮಾಡಿದಾರ ನಮಗೇನ್ ಗೊತ್ತಾಗೋದ್ರಿ ಏನ?
ಹೌದು ಹೌದು.
ಬರ್ಬರ್ರಿ.
ಹಾಂ, ಈಗ ಕರ್ಕೊಂಬಂದಾರನ್ರಿ?
ಇಲ್ಲ ಒಂದ್ ಈಗ ಕರ್ಕೊಂಡ್ ಬಂದಾರ್ರ.
ಹಾಂ ರೀ,
ಈಗ ಕರ್ಕೊಂಡ್ ಬಂದಾರ ಅಂದ್ರೆ ಒಂದ್ 2 ಮಿನಿಟ್ ಅವನ್ ಕೂಡ ಮಾತಾಡಕ್ ಅವಶ್ಯಕತೆ ಕೊಡ್ಬೇಕು ಕೊಡ್ಬಾರ್ದು.
ಕೊಡ್ಬೇಕಲ್ಲ.
ಹಾ,
ಹಾಂ, ಈಗ ಏನದಾರ ಒಳಗೆ ಬಿಡಂಗಿಲ್ಲ ಅಲ್ಲಿ?
ಒಳಗ್ ಬಿಡೇನಿಲ್ರಿ, ಬಿಡ್ಯಾದ ಈಗ ಬಿಡ್ಯಾಕ ಬರತಾರ್ರಿ ಅವ್ರ.
ಹ್ಞೂ ಹ್ಞೂ ಹ್ಞೂ.
ಹಾ, ಇಟ್ಟ ಇದ ಬಂದೈತ್ ನೋಡ್ರಿ ಈಗ.
ಇವ್ರ ಹೆಣ್ಮಕ್ಳು ಒಂದ್ ರಾತ್ರಿ ಬಿಟ್ಟು ಕಳ್ಸಿಲ್ಲ ನೋನು.
15 ದಿವಸ ಗಂಟ್ಲೆ
15 ದಿವಸ ಗಂಟ್ಲೆ ಹೋಯ್ತಾರಂದ್ರ ಏನ್ ಐತಿಲ್ಲ ಅದಕ್ಕ.
ಮನ್ಯಾಗ ನಾವು ಹೇಳಲ್ಲ.
ಫೋನ್ ಹಿಡಿದ್ರು ಫೋನ್ ಇದ್ರು ನಾವ್ ಮಾತಾಡಿ ಕುಡುದಿಲ್ಲ ಇವ್ರ.
15 ದಿವಸ ಪಾಪ ಫೋನ್ ಮಾತಾಡಕ್ ಕೊಟ್ಟಿಲ್ರಿ ಅವ್ರ ಕೈಯಾಗ.
ಅಲ್ಲಿ ಅವ್ರ ಕೈ ಹಿಡ್ಕೊಂಡು ಹೋಗ್ತಾರಂದ್ರ ಮುಸ್ಲಿ ಮಕ್ಕಳ ಜಪಾನ್ ಮಾಡ್ತಾರ ನಮ್ಮ ಇವ್ರ. ಬಾಳ್ ಬಾರ್ದು ಕೂಡ್ಲಿ ಮುಸ್ಲಿ ಮಕ್ಕಳ ಜಪಾನ್ ಮಾಡ್ತಾವ ಅನ್ನುವಾಗ ಬಾರ್ದು ಕೂಡ್ಲೆ ಬಾಂಡ್ ಇದಕ್ಕ ಈಗ ಬಾಂಡ್ ಐತ ನಮ್ ಕಡೆ. ಬಾರ್ದು ಕೂಡ್ಲೆ ಅವ್ರು ಜಪಾನ್ ಮಾಡ್ಕೊತಾವ, ನಮ್ಮ ಅವ್ವನ ನಾವು ಬಾಂಡ್ ಮಾಡ್ಕೊತಾವ. ಅವ್ರ ಕಡ್ಲೆ ಬಿಡ್ತಾವ, ಅವ್ರ ಕಡ್ಲೆ ಹೊಡ್ಕೋಲಿ ಅವ್ರ ಕುಡಿದವನ. ಏನ್ ಅವ್ರಿಗೆ ಕುಡಿದವನ? 5 ನಿಮಿಷ ನಮ್ಮ ಅವ್ವಾನಿ ಬಿಡುದಿಲ್ಲ ಅಂದ್ರೆ ಇವ್ರ ಅವುಗಳ್ ಬಿಡ್ತಾರ ನಮ್ ಕಡೆ. ಇವ್ರ ಅವುಗಳನ್ನೇ ಬಿಡ್ಲಿ, ನಮ್ಮ ಅವ್ವಾನಿ ಇಟ್ಕೊಳ್ಳಿ, ಅವ್ರ ಅವುಗಳನ್ನ ಬಿಡ್ಲಿ.
15 ದಿವಸ.